ನಮಸ್ಕಾರ ರೀ ಮಾಲಕ್ರ. ನಿಮಗ ಮೊದಲನೇದಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳಕ್ ಇಷ್ಟಪಡ್ತೇನ್ರಿ.
ಅಚ್ಚಾ.
ಯಾಕಂದ್ರ ಈ ಹುಸ್ಸುಳೆ ಮಗನ್ ಚಾನಲ್ಲಿಗೆ ನೀವು 1K subscribe ಮಾಡಿ ದಂಡಿ ಹಚ್ಚಿರಿ. ಅದಕ್ಕೆ ಎಷ್ಟು thanks ಹೇಳಿದ್ರು ಕಮ್ಮಿನೇ ರೀ ಮಾಲಕ್ರ. ನಾ ಹೆಚ್ಚನ ಕೊರ್ಯಾಕ ಹೋಗಲ್ರಿ, ಮ್ಯಾಟ್ರಿಗೆ ಬಂದ್ಬಿಡ್ತೇನ್ರಿ. ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷ.
ಅಚ್ಚಾ.
ನಂಬರ್ ಅಷ್ಟೇ ಚೇಂಜ್ ಆಗತ್ತ, ಆದ್ರೆ ನಮ್ಮ ಜೀವನದಲ್ಲಿ ಹೊಸ ಬದಲಾವಣೆ ಅನ್ನೋದ ಇರಂಗಿಲ್ಲ, ಯಾವ ಬರಂಗೂ ಇಲ್ಲ. ಆದ್ರೂ ಇದನ್ನ ನಾವು ತಿಂಡಿಲೆ ಆಚರಿಸ್ತೀವಿ. ಕೇಕ್ ತಂದು ಕಟ್ ಮಾಡೋದೇನು, ಪಟಾಕ್ಷಿ ತಂದು ಹಚ್ಚೋದೇನು, ದಾರು ಕುಡಿಯೋದೇನು, ಚಿಕನ್ ಪಾರ್ಟಿ ಮಾಡೋದೇನು, ಅವನ ಅವನ ಎಸ್ ತಿಂಡಿಲೆ ರೀ, ತಿಂಡಿಲೆ ಸ್ವಾಗತ ಮಾಡ್ಕೋತೀವಿ. ಆದ್ರೆ ನಮ್ಮ ಜೀವನದಲ್ಲಿ ಟೊಳ್ಳಂ ಪೊಳ್ಳಂ ಏನೇನು ಇರಂಗಿಲ್ಲ. ಬರೇ ಹೊಯ್ಕೋ ಬಡ್ಕೋ, ವರ್ಷ ಪೂರ್ತಿ ಹೊಯ್ಕೋ ಬಡ್ಕೋನೇ ಇರುತ್ತ, ಹೊಸದೇನು ಬರಂಗಿಲ್ಲ. ಇನ್ನು ಕೆಲವೊಬ್ರು ಇರ್ತಾರ, ಈ ವರ್ಷ ನಾನು ದುಶ್ಚಟಗಳಿಂದ ದೂರ ಇರ್ಬೇಕು, ನಾನು ಕುಡಿತದಿಂದ ದೂರ ಇರ್ಬೇಕು ಅಂತಾರ. ಆದ್ರೆ ಕಂಠ ಮಠ ಕುಡಿತಾರ. ಹೊಸ ವರ್ಷ ದಿವಸನೇ ಮುಕುಳಿ ಮ್ಯಾಗ ಮಾಡ್ಕೊಂಡ್ ಬಿದ್ದಿರ್ತಾರ. ಮುಂಜಾನೆ ಎದ್ದು ಕಿಶೆದಾಗೆಲ್ಲ ರೊಕ್ಕ ಖಲಾಸ್ ಆಗಿರ್ತಾವ, ಮತ್ ಹೊಳ್ಳಿ ದುಡ್ಯಾಕ ಹೊಕ್ಕವು. ಹೊಸ ವರ್ಷ ಅನ್ನೋದು ಬರೇ ಕಳ್ಕೊಳ್ಳೋ ವರ್ಷ ಆಗ್ಬಿಟ್ಟೈತಿ. ಹೊಸದೇನು ಬರೋ ವರ್ಷನೇ ಆಗಾಕತ್ತಿಲ್ಲ ನಮಗ.
ಅಚ್ಚಾ.
ಇನ್ನು ಕೆಲವೊಬ್ರು ಇರ್ತಾರ್ರಿ, ಈ ವರ್ಷದಾಗ ನಾನು ಏನಾದ್ರೂ ದೊಡ್ಡ ಸಾಧನೆ ಮಾಡ್ಬೇಕಂತ ಎಲ್ಲಾರ ಮುಂದೆ ಹೊಸ ವರ್ಷ ಬಂತಂದ್ರೆ ಹೇಳ್ಕೊಂತ ಅಡ್ಡಾಡೋದು ಅಡ್ಡಾಡೋದು ಮಾಡ್ತಾರ. ಆದ್ರ ಒಂದು ತಿಂಗಳ ಆದ್ಮ್ಯಾಗ ಕೇಳ್ರಿ ಅವರಿಗೆ, ಅಲ್ಲೇ ದೋಸ್ತ, ಹೊಸ ವರ್ಷದಾಗ ನಾನು ಏನೋ ಸಾಧನೆ ಮಾಡ್ಬೇಕಂತ ಅನ್ನಕತ್ತಿದ್ದಲ್ಲ, ಮಾಡ್ದೇನ್ಲೇ ಅಂತ ಕೇಳಿದ್ರ, ಲೇ ಇನ್ನೊಂದು 11 ತಿಂಗಳೈತ್ಲೆ, ವರ್ಷನ ಮುಗ್ಯಾಕ ಬಂದದ, ಇನ್ನೊಂದು 11 ತಿಂಗಳದಾಗ ಮಾಡಿ ಮುಗಿಸ್ತೀನಂತಾನ. ಸರಿ ರೀ ಅಂತೇಳಿ ನಾವು ಸುಮ್ಮನೆ ಆಗ್ಬಿಡ್ತೀವಿ. 6 ತಿಂಗಳಿಗೆ ಕಳೆದು ಬಿಡುತ್ತ. ಮತ್ತೋಗಿ ಅಲ್ಲೇ ದೋಸ್ತ, 6 ತಿಂಗಳಾಗ ಬಂತು, ನೀ ಅನ್ಕೊಂಡಿದ್ದ ಸಾಧನೆ ಮಾಡ್ದೆ ಅಲ್ಲಿ ಅಂತಂದ್ರ, ಏ ಇನ್ನೊಂದು 6 ತಿಂಗಳೈತ್ಲೆ, ಅಷ್ಟ್ಯಾಕೆ ಅವಸರ, ರುಕೋ ಜರಾ ಸಬರ್ ಕರೋ ಅಂತ ನಮಗ ದೊಡ್ಡ ದೊಡ್ಡ ಡೈಲಾಗ್ ಒಗದು ಬಿಡ್ತಾರ. ಸರಿ ಅಂತೇಳಿ ನಾವು ಮುಚ್ಕೊಂಡು ಹೋಗ್ಬಿಡ್ತೀವಿ. ಆಮೇಲೆ ವರ್ಷಕ್ಕ ಇನ್ನೇ ಒಂದೇ ಒಂದು ತಿಂಗಳು ಉಳಿದಿರುತ್ತ.
ಅಚ್ಚಾ.
ಅವಾಗ ಹೋಗಿ ಕೇಳ್ತೀವಿ, ಅಲ್ಲೇ ಒಂದು ತಿಂಗಳು ಉಳ್ದದ ಇನ್ನ ಮುಂದಿನ ವರ್ಷಕ್ಕ, ನೀ ಅನ್ಕೊಂಡಿರೋದು ಈ ವರ್ಷದಾಗ ಸಾಧನೆ ಮಾಡ್ದೇನಪ್ಪ ಅಂತ ಕೇಳಿದ್ರ, ಏ ಇನ್ನೊಂದು ತಿಂಗಳಲ್ಲೇ ಮಾಡಿ ಮುಗಿಸ್ತೀನಿ, ಮತ್ತೆ ಯಾಕೆ ಚಿಂತೆ, ತಡಿ, ಈ ತಿಂಗಳದಾಗ ನಾ ಅನ್ಕೊಂಡಿದ್ದ ಸಾಧನೆ ಮಾಡಿ ಮುಗಿಸ್ತೀನಿ ಅಂತಾನ. ಏನೇನು ಶಂಗನೂ ಮಾಡಂಗಿಲ್ಲ. ವರ್ಷ ಮುಗ್ಯಾಕ ಇನ್ನೊಂದು ದಿನ ಇರುತ್ತೆ, ಅವಾಗ ಹೋಗಿ ಕೇಳ್ತೀವಿ, ಅಲ್ಲೇ ಈ ವರ್ಷ ಮುಗ್ಯಾಕ ಬಂತು, ಮತ್ತೆ ಏನಾದ್ರು ಮಾಡ್ಕೊಂಡೆ ನಿನ್ನ ಜೀವನದಾಗ ಸಾಧನೆ ಅಂತಂದ್ರ, ನನ್ನ ಹಣೆ ಬರನ ಸುದ್ದಿಲ್ಲೇ ದೋಸ್ತ, ಈ ಸಲ ಬಿಡಲ್ಲ, ಈ ವರ್ಷ ಪಕ್ಕ ಮಾಡೇ ಮಾಡ್ತೀನಂತಾರ. ಏನೂ ಮಾಡಂಗಿಲ್ರಿ. ವರ್ಷ ಪೂರ್ತಿ ಇಮಲ್ ತಿಂದೆ, ದಾರು ಕುಡ್ದೆ, ಅವನ ದುಷ್ಟರ ಸವಾಸ ಮಾಡ್ದೆ, ಮನ್ಯಾಗ ಚಪ್ಪಲ್ ತೊಗೊಂಡು ಬಡಿಸ್ಕೊಂಡೆ, ಬರೀ ಇಂಥ ಕೆಲಸನ ಮಾಡ್ತಾರೆ. ಅವ್ರು ಅನ್ಕೊಂಡಿರೋ ಕೆಲ್ಸಕ್ಕೆ ಫೋಕಸ್ ಇಟ್ಟು ಅವನವನು ಏನದು ಪ್ರಯತ್ನಗಳನ್ನು ಪಡ್ತಿರಲ್ಲ. ಬರೀ ಉಪಾಧ್ಯ ಬಿತ್ತನ ಕೆಲಸ. ಒಂದು ವರ್ಷ ಹಾಳು ಮಾಡಿ ಹತ್ತು ಬಿತ್ತು ಬಿಟ್ಟಿರ್ತಾರೆ, ಸತ್ಯಾನಾಶ ಮಾಡಿ ಒಗದು ಬಿಡ್ತಾರೆ. ಮುಂದಿನ ವರ್ಷದಾಗ ಮಾಡ್ತೀನಂತ ಕುಂದಿರ್ತಾರೆ, ಏನೇನೋ ಮಾಡಂಗಿಲ್ಲ. ಇನ್ನೂ ಇವ್ರ ಸ್ಟೇಟಸ್ಗಳು ನೋಡ್ಬೇಕ್ರಿ ನೀವು. ಅಬ್ಬಬ್ಬಬ್ಬ, ಏನು ಸ್ಟೇಟಸ್ ಹಾಕ್ತಾರೆ ಗೊತ್ತೇನ್ರಿ? ಹೊಸ ವರ್ಷದ ಶುಭಾಶಯಗಳು, ಈ ವರ್ಷ ನಿಮಗೆ ನಿಮ್ಮ ಬಾಳಲ್ಲಿ ಸಮೃದ್ಧಿ, ಶಾಂತಿ, ನೆಮ್ಮದಿ ತರಲಿ ಅಂತ. ಅಲ್ಲಿ ಮಂಗ್ಯಾ ಸುಳೆ ಮಕ್ಕಳು, ನೀವ ಮಂದಿ ಜೀವನದಾಗ ಅವ್ರ ಬಾಳ ಹಾಳು ಮಾಡಿ ಹತ್ತಿ ಬಿತ್ತಿರ್ತೀರಿ, ಅವ್ರ ಬಾಳಲ್ಲಿ ನೆಮ್ಮದಿನ ಹಾಳು ಮಾಡಿರ್ತೀರಿ, ಮತ್ತು ನೀವ ಸ್ಟೇಟಸ್ ಹಾಕ್ತಿರಲ್ಲಿ. ಫಸ್ಟ್ ನಾವು ಹೆಂಗದೀವಿ ಅನ್ನೋದು ಸ್ವಲ್ಪ ವಿಚಾರ ಮಾಡ್ರಿ.
अच्छा।
ಮತ್ತು ಸ್ಟೇಟಸ್ ಹಾಕ್ತಾರೆ ಹಿಂಗೆಲ್ಲ ದೊಡ್ಡ ದೊಡ್ಡದಾಗಿ. ಅವನ ನೀ ಏನು ಅನ್ನೋದು ನಮಗಲ್ಲ, ನಿನ್ನ ಸುತ್ತಮುತ್ತಿರೋರ್ಗೆ ಗೊತ್ತಿರುತ್ತೆ. ಹಂಗೆ ಸ್ಟೇಟಸ್ ಹಾಕಿದ್ರೆ ನೀ ಏನು ಒಳ್ಳೆವಂತ ಮಾಡಿ ಅನ್ನೇ? ಬರೀ ಇಂಥ ಉಪಾಧ್ಯ ಪಿತ್ತನ. ಅವನು ಬರೀ ಹೊಸ ಏನಾದರೂ ಬರಲಿ ಸ್ಟೇಟಸ್ ಹಾಕೋದು, ಆದ್ರೆ ಮಾಡೋದು ನೀಚ ಕೆಲಸ ಸೊಳೆ ಮಗಂದು. ಒಟ್ಟೆ ಹಿಂಗೆ ನೋಡ್ರಿ, ಒಟ್ಟೆ ಏನು ಮಾಡಕ್ಕೆ ಹೋಗಲ್ಲ. ಈ ವರ್ಷ ಪೂರ್ತಿ ಏನೇನು ಮಾಡಕ್ಕೆ ಹೋಗಲ್ಲ ಇವರು, ಸುಮ್ಮನೆ ಹೇಳ್ಕೊಂಡ್ ಅಡ್ಡಾಡ್ತಾರೆ. ಆದ್ರೆ ನಿಜವಾದ ಕೆಲಸ ಮಾಡೋವನಿಗೆ ಗೊತ್ತಿರುತ್ತೆ, ನಿಜವಾದ ನಿಯತ್ಲೆ ಪ್ರಯತ್ನ ಪಟ್ಟು ಯಾವ ಕೆಲಸ ಮಾಡ್ತಿರ್ತಾನಲ್ಲ ಅವನಿಗೆ ಗೊತ್ತಿರುತ್ತೆ. ಈ ಹೊಸ ವರ್ಷ ಬಂದ ಕೂಡಲೇ ನಮ್ಮದ್ರಲ್ಲಿ ಏನು ಹೊಸದು ಬರಲ್ಲ, ನಾವು ಕರೆಕ್ಟಾಗಿ ನಿಯತ್ತಾಗಿ ಪ್ರಯತ್ನ ಪಟ್ಟು ಕೆಲಸ ಮಾಡಿದ್ರೆ ನಮ್ಮ ಜೀವನದಲ್ಲಿ ಹೊಸದು ಏನೋ ಬರುತ್ತಂತ ಅವನಿಗೆ ಗೊತ್ತಿರುತ್ತೆ.
अच्छा।
ನಾವು ಸುಮ್ಮನೆ ಹೇಳ್ಕೊಂಡು ಅಡ್ಡಾಡಿದ್ರೆ ಬರಲ್ಲ ಅದು. ಅದಕ್ಕೆ ಪ್ರಯತ್ನ ಪಡಬೇಕು, ಫೋಕಸ್ ಆಗಿರ್ಬೇಕು, ಒಂದೇ ಕೆಲಸನ ನೀಟಾಗಿ ಮಾಡ್ಬೇಕು ನಾವು. ಅಂದ್ರೆ ಏನೋ ಜೀವನದಲ್ಲಿ ಒಂದೇನೋ ಕಾಣ್ತೀವಿ, ಇಲ್ಲಂತಂದ್ರೆ ಇಲ್ಲ. ಸುಮ್ಮ ಮಂದಿ ಮುಂದೆ ಹೇಳ್ಕೊಂಡು ಅಡ್ಡಾಡೋದು, ಮಕಾಡಿ ಈ ಕಡೆ ಬಂದು ಇನ್ನೊಂದು ಗುಟ್ಕ ಕಲಿಸಿ ತಿಂದುಬಿಡೋದು, ಪಚಕ್ಕಂತ ತಗೊಳ್ಳೋದು, ವರ್ಷ ಪೂರ್ತಿ ಅದನ್ನು ಮಾಡ್ಕೊಂಡು ಅಡ್ಡಾಡೋದು. ಪ್ರಯತ್ನ ಅಂದ್ರು ಇಲ್ವೇ ಇಲ್ಲ. ಆದ್ರೆ ಮಂದಿ ಮುಂದೆ ಹೇಳೋದು ಈ ವರ್ಷ ಏನಾದರೂ ಒಂದು ಮಾಡ್ತೀನಿ ಅಂದ್ ಸುಳ್ಳು ಹೇಳ್ತಾರ್ರಿ, ಸುಳ್ಳು ಹೇಳ್ತಾರ. ಸಿಟ್ಟು ಬರಾಕತ್ತೈತೆ ನನಗೆ. ಹೊಸ ವರ್ಷಕ್ಕೆ ಸಿಟ್ಟು ಮಾಡ್ಕೋಬಾರ್ದು, ಇರಲಿ, ಏನೋ ಹೇಳಕತ್ತಾರ. ನಾನು ಹೆಚ್ಚಿಗೇನು ಹೇಳಕ್ಕೆ ಹೋಗಲ್ಲ. ಸ್ವಲ್ಪ ಫೋಕಸ್ ಇಟ್ಟು ಕೆಲಸ ಮಾಡ್ರಿ, ನಿಯತ್ಲೆ ಕೆಲಸ ಮಾಡ್ರಿ, ಬಿಡ್ರಿ, ದುಶ್ಚಟಗಳಿಂದ ದೂರ ಇರ್ರಿ ಅಂತ ಹೇಳ್ತಾ ಬರ್ತೀನಿ ರೀ ಮಾಲಕ್ರ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿಬಿಡ್ರಿ ಇಂಥ ದುಶ್ಚಟ ಮಾಡೋ ನಿಮ್ಮ ದೋಸ್ತರಿಗೆ, ಉಪಾಧ್ಯಾಪಿತನ ದೋಸ್ತರಿಗೆ. ಬರ್ತೀನಿ ರೀ.